ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಲವತ್ತೆಂಟು ದಿನದ ಮುಡುಪು ಸೇವೆಯಲ್ಲಿ ರಾಯರಿಗೆ ಇವತ್ತು ಇಪ್ಪತ್ನಾಲ್ಕನೇ ದಿನದ ಸೇವೆ ಆಗಿರುತ್ತೆ. ಹಾಗೆ ತುಂಬ ಜನ ಹೂ ಪ್ರಸಾದ ಕೇಳಿ ಅಂತ ಕಮೆಂಟ್ ಆಗ್ತಾ ಇದ್ದೀರಾ. ನನಗೂ ಕೂಡ ಆರೋಗ್ಯ ಸರಿ ಇಲ್ಲ, ಹಾಗೆ ಹೇಗಿದ್ದೀರಾ ಅಂತ ಕೇಳ್ತಾ ಇದ್ದೀರಾ. ನಾನು ಇವಾಗ ಸ್ವಲ್ಪ ಬೆಟರಾಗಿ ಫೀಲ್ ಆಗ್ತದೆ, ಚೆನ್ನಾಗಿದ್ದೀನಿ. ಆದರೆ ಇನ್ನೂ ಪೂರ್ತಿಯಾಗಿ ಹುಷಾರಾಗಿಲ್ಲ, ಆದರೆ ಪರವಾಗಿಲ್ಲ. ಆ ಪೂಜೆ ಅಂತೂ ಮಿಸ್ ಮಾಡೋ ಹಾಗಿಲ್ಲ. ಹಾಗಾಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ನಲವತ್ತೆಂಟು ದಿನದ ಪೂಜೆ ಬಗ್ಗೆ ಕೇಳ್ತಾ ಇದ್ದೀರಾ, ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತೀರಾ ತಿಳಿಸಿ, ನಾನು ಕೂಡ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ನಾನು ಅಂದ್ಕೊಂಡೆ ನಲವತ್ತೆಂಟು ದಿನ ಆದಮೇಲೆ ನಿಮಗೆ ತಿಳಿಸೋಣ, ಆವಾಗ ಸರಿ ಹೋಗುತ್ತೆ ಅಂತ. ಆದರೆ ಅಲ್ಲಿವರೆಗೂ ವಿಡಿಯೋ ಹಾಕೋದು ನಿಲ್ಲಿಸೋದು ಬೇಡ, ಅದನ್ನು ಹಾಕಿರೋಣ. ಅವರಿಗೆ ಯಾವಾಗ ಗುರುವಾರದಿಂದ ಶುರು ಮಾಡಬೇಕು ಅಂತ ಅನಿಸುತ್ತೆ, ಆ ಗುರುವಾರದಿಂದ ಅವರು ಪೂಜೆಯನ್ನು ಶುರು ಮಾಡಬಹುದು. ಏನಾದರೂ ಡೌಟ್ಸ್ ಇದ್ದರೆ ಪ್ರತಿದಿನ ವೀಡಿಯೋಸನ್ನು ಹಾಕ್ತಾ ಇರ್ತೀನಲ್ಲ, ಆವಾಗ ಡೌಟನ್ನು ಕೇಳಿ ಕ್ಲಿಯರ್ ಮಾಡ್ತೀನಿ. ನನಗೆ ಎಷ್ಟು ಗೊತ್ತೋ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ನಾಳೆ ಅಥವಾ ನಾಡಿದ್ದು ನಲವತ್ತೆಂಟು ದಿನದ ಪೂಜೆಯನ್ನು ಯಾವ ರೀತಿಯಾಗಿ ಶುರು ಮಾಡೋದು ಅಂತ ನಿಮ್ಮ ಜೊತೆ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇವತ್ತು ಇಪ್ಪತ್ನಾಲ್ಕನೇ ದಿನದ ಸೇವೆ ಅಂತ ಹೇಳಿದೆ. ಪೂಜೆ ಪಾತ್ರೆನೆಲ್ಲ ತೊಳೆದಿದ್ದೀನಿ, ಫೋಟೋ ಎಲ್ಲ ಒರೆಸಿ ಗಂಧ ಇಟ್ಟು. ಹೂವಂತೂ ಇವಾಗ ಸ್ವಲ್ಪನೇ ಇರೋದು, ಚಳಿ ಅಲ್ವಾ, ಹಾಗಾಗಿ ಜಾಸ್ತಿ ಹೂವು ಬಿಡ್ತಾನೆ ಇಲ್ಲ. ಎಷ್ಟು ಹೂವಿತ್ತು ಅಷ್ಟೇ ಹೂವಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಆಹಾರದ ಕ್ರಮದ ಬಗ್ಗೆ ಕೇಳ್ತಾ ಇದ್ದೀರಾ, ನಾನು ಕೂಡ ಈ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಯಾವ ರೀತಿಯಾಗಿ ಆಹಾರ ಕ್ರಮವನ್ನು ಬಳಸ್ತಾ ಇದ್ದೀರಾ ತಿಳಿಸಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ನಿನ್ನೆ ಕಮೆಂಟ್ ಹಾಕಿದ್ರಿ. ಹಾಗಾಗಿ ಕಮೆಂಟಲ್ಲಿ ಪ್ರತಿಯೊಂದನ್ನು ಕೂಡ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ನನಗೆ ಎಷ್ಟು ಗೊತ್ತೋ ಅಷ್ಟನ್ನು ನಾನು ತಿಳಿಸ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಇವತ್ತಿನ ವೀಡಿಯೋದಲ್ಲಿ ಕಮೆಂಟನ್ನು ಹಾಕಿ, ನಾಳೆ ವೀಡಿಯೋದಲ್ಲಿ ಅದನ್ನು ಕ್ಲಿಯರ್ ಮಾಡ್ತೀನಿ. ನಾನು ಇದಕ್ಕೋಸ್ಕರ ಯಾವುದೇ ಉಪವಾಸನ ಮಾಡ್ತಾ ಇಲ್ಲ. ಕೇಳ್ತಾ ಇದ್ದೀರಾ, ಒಪ್ಪವತ್ತು ಮಾಡ್ತಾ ಇದ್ದೀರಾ, ಉಪವಾಸ ಇದ್ದೀರಾ ಅಂತ. ಏಕಾದಶಿ ದಿನ ಬಂದರೆ ಅದು ಅವತ್ತಿನ ಪೂಜೆ ಬೇರೆ ಆಗಿರುತ್ತೆ. ಮಾಮೂಲಿ ದಿನಗಳಲ್ಲಿ ನಾನಿವತ್ತು ನಲವತ್ತೆಂಟು ದಿನ ಪೂಜೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇದರಲ್ಲಿ ಯಾವತ್ತೂ ಕೂಡ ನಾನು ಉಪವಾಸವನ್ನು ಮಾಡಿಲ್ಲ. ಉಪವಾಸ ಒಪ್ಪತ್ತು ಮಾಡೋದಾದರೆ ಮಾಡೋದಾದ್ರೆ ಮಾಡಬಹುದು, ಮಾಡಿಲ್ಲ ಅಂತಂದ್ರೂ ಪರವಾಗಿಲ್ಲ. ಆಹಾರ ಬೇಕೇ ಬೇಕಲ್ವ. ನಲವತ್ತೆಂಟು ದಿನವೂ ಕೂಡ ಒಂದೊತ್ತು ಊಟ ಮಾಡ್ತೀನಿ ಅಂತಂದರೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ. ಕೆಲಸ ಮಾಡಬೇಕು ನಾವು ಅಂತ ಅಂದರೆ ಶಕ್ತಿ ಬೇಕೇ ಬೇಕು, ಹಾಗಾಗಿ ಊಟ ಮಾಡಲೇಬೇಕು. ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ನಲವತ್ತೆಂಟು ದಿನ ಆ ರೀತಿ ಎಲ್ಲ ಉಪವಾಸ ಮಾಡೋದಕ್ಕೆ ಹೋಗೋದಿಲ್ಲ. ಆರೋಗ್ಯ ಚೆನ್ನಾಗಿದ್ದರೆ ಏಕಾದಶಿ ಒಂದು ದಿನ ಉಪವಾಸವನ್ನು ಮಾಡ್ತೀನಿ, ಇಲ್ಲ ಅಂತಂದರೆ ಅವತ್ತು ಕೂಡ ಒಪ್ಪತ್ತನ್ನು ಮಾಡಿ ಬಿಡ್ತೀನಿ. ಇಲ್ಲ ಅಂತಂದರೆ ಹಣ್ಣು, ಹಾಲು, ನೀರು ಆ ರೀತಿ ತೊಗೊಂಡು ಉಪವಾಸವನ್ನು ಮಾಡ್ತೀನಿ. ನಾನ್ ವೆಜ್ ವಿಷಯಕ್ಕೆ ಬಂದರೆ ಮನೇಲಿ ನಲವತ್ತೆಂಟು ದಿನವೂ ಕೂಡ ನಾನ್ ವೆಜ್ಜನ್ನು ಮಾಡಬಾರ್ದು, ನಾನ್ ವೆಜ್ಜನ್ನು ತಿನ್ನಬಾರ್ದು. ನಾನು ತಿನ್ನಲ್ಲ, ಮನೇಲಿ ಮಾಡ್ಕೊಡ್ತೀನಿ ಅಂದ್ರೂ ಕೂಡ ನಲವತ್ತೆಂಟು ದಿನವೂ ಕೂಡ ಆ ರೀತಿಯಾಗಿ ಮಾಡಬಾರ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರ ಕೈಲಿ ನಲವತ್ತೆಂಟು ದಿನ ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡದೆ ನಾನ್ ವೆಜ್ಜನ್ನು ತಿಂದೇ ಇರೋದಕ್ಕಾಗತ್ತೆ ಅಂಥವ್ರು ಮಾತ್ರ ಇದನ್ನು ಶುರು ಮಾಡಿ. ಯಾಕೆಂತಂದರೆ ನಲವತ್ತೆಂಟು ದಿನ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ನಲವತ್ತೆಂಟು ದಿನನ ಒಂದು ಮಂಡಲ ಅಂತ ಕರೀತಾರೆ. ಹಾಗಾಗಿ ಅದಕ್ಕೆ ತುಂಬಾ ಶಕ್ತಿ ಇದೆ, ನಮ್ಮ ಇಷ್ಟಾರ್ಥ ಬೇಗನೆ ಈಡೇರುತ್ತೆ ಅಂತ ಹೇಳ್ತಾರೆ. ಆದರೆ ನಲವತ್ತೆಂಟು ದಿನನೂ ಕೂಡ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಪೂಜೆಯನ್ನು ಮಾಡಬೇಕಾಗತ್ತೆ. ಮಧ್ಯ ಮಧ್ಯ ನಮಗೆ ಯಾವಾಗ ಬೇಕೋ ಮಾಡೋಕ್ಕಾಗೋದಿಲ್ಲ, ತುಂಬ ದಿನ ಆಯಿತು ಅಂತ ಗ್ಯಾಪ್ ಬಿಡೋದಾಗಲಿ, ಅಥವಾ ನಮ್ಮ ಕೈಲಿ ನಾನ್ ವೆಜ್ ತಿಂದಂಗೆ ಇರೋದಕ್ಕಾಗೋದಿಲ್ಲ ಅಂತ ನಾನ್ ವೆಜ್ ತಿನ್ನೋದಾಗಲಿ, ಅಥವಾ ನಾವು ಇರ್ತೀವಿ ಮನೇಲಿ ನಮ್ಮ ಮಾತು ಕೇಳೋದಿಲ್ಲ ನಾನ್ ವೆಜ್ ಮಾಡ್ತಾರೆ ಆ ರೀತಿಯಾಗಿ ಮಾಡೋದಾಗಲಿ ಅದನ್ನು ಕೂಡ ಮಾಡಬಾರ್ದು. ನಿಮಗೆ ಗೊತ್ತಿರುತ್ತಲ್ವ ನಿಮ್ಮ ಕೈಲಿ ಆಗುತ್ತೋ ಇಲ್ವೋ, ನಲವತ್ತೆಂಟು ದಿನ ನಾನ್ ವೆಜ್ ತಿಂದಂಗೆ ಇರೋಕ್ಕಾಗುತ್ತೋ ಇಲ್ವೋ ಫಸ್ಟು ನಿಮಗೆ ಗೊತ್ತಿರುತ್ತೆ. ಮನೆಯವ್ರನ್ನ ಕೇಳಿ, ಒಪ್ಪಿಗೆ ಕೇಳಿ, ಅವರು ಹ್ಞೂ ಅಂತಂದರೆ ನೀವು ಈ ವ್ರತನ ಮಾಡ್ಬೋದು. ಹಾಗೆ ಇವತ್ತು ಒಬ್ರಿಗೂ ಪ್ರಸಾದ ಕೇಳ್ತಾ ಇದ್ದೀನಿ. ಅವ್ರು ತುಂಬಾ ಬೇಜಾರು ಮಾಡ್ಕೊಂಡಿದ್ರು, ಏನೋ ಕಷ್ಟ ಅಂತ ಹೇಳ್ಕೊಳ್ತಾ ಇದ್ರು. ಅದನ್ನು ರಾಯರ ಮುಂದಿಟ್ಟು ಅವರಿಗೆ ಹೂ ಪ್ರಸಾದ ಕೇಳಿದೆ. ರಾಯರು ಸ್ವಲ್ಪ ಸಮಯವನ್ನು ತೊಗೊಂಡ್ರು, ತುಂಬ ಏನು ಟೈಮ್ ತೊಗೊಂಡಿಲ್ಲ, ಒಂದು ಆರರಿಂದ ಏಳು ನಿಮಿಷ ತೊಗೊಂಡಿರ್ಬೋದು ಅಷ್ಟೇ. ಹೂ ಪ್ರಸಾದದ ಜೊತೆಗೆ ತುಳಸಿ ಪ್ರಸಾದನೂ ಕೂಡ ಕೊಟ್ಟಿದ್ದಾರೆ. ಅದನ್ನು ನೋಡಿ ತುಂಬಾ ಖುಷಿ ಆಯಿತು, ಅವರಿಗೂ ಕೂಡ ಸಮಾಧಾನ ಆಯಿತು. ರಾಯರು ಯಾರನ್ನು ನಂಬಿರ್ತಾರೆ, ರಾಯರನ್ನು ಯಾರು ನಂಬಿರ್ತಾರೆ ಅವ್ರನ್ನ ಯಾವತ್ತಿಗೂ ಕೂಡ ರಾಯರು ಕೈ ಬಿಡೋದಿಲ್ಲ. ರಾಯರು ನಮ್ಮ ಜೊತೆಗಿರ್ತಾರೆ, ಇದ್ದೇ ಇರ್ತಾರೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ರಾಯರು ಹೂ ಪ್ರಸಾದವನ್ನು ಕೊಟ್ಟಿದ್ದಾರೆ ಅಂತ. ಅವರ ಕಷ್ಟಗಳು ಆದಷ್ಟು ಬೇಗ ದೂರ ಆಗಲಿ, ಅವ್ರು ಏನು ಅಂದ್ಕೊಂಡಿದ್ದಾರೆ ಅವ್ರ ಲೈಫಲ್ಲಿ ಆದಷ್ಟು ಬೇಗ ಒಳ್ಳೆಯದಾಗಲಿ, ಇನ್ನು ಮುಂದೆ ಒಳ್ಳೆಯದೇ ನಡೀತಾ ಹೋಗಲಿ, ಕಷ್ಟಗಳೆಲ್ಲ ದೂರ ಆಗಲಿ ಅಂತ ನಾನು ಕೂಡ ರಾಯರ ಹತ್ರ ಕೇಳ್ಕೊಳ್ತೀನಿ. ಹೂ ಪ್ರಸಾದ ಕೊಟ್ಟಿರೋದು ನೋಡಿ ತುಂಬಾ ಖುಷಿ ಆಯಿತು. ಅಷ್ಟು ಚೆನ್ನಾಗಿ ರಾಯರು ಆಶೀರ್ವಾದ ಮಾಡಿದ್ದಾರೆ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.